ಶಿಕ್ಷಕರು ನಿಮ್ಮ
ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ವಿಭೂತಿಹಳ್ಳಿಯ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಿಂದ ಇಂಗ್ಲಿಷ್ ಶಿಕ್ಷಕರ ಹುದ್ದೆ ಖಾಲಿ ಇದೆ. ಇಲ್ಲಿ ವಿದ್ಯಾರ್ಥಿನಿಯರು ಆಂಗ್ಲ ಭಾಷೆ ಶಿಕ್ಷಕರಿಲ್ಲದ ಕಾರಣ ತೊಂದರೆ ಅನುಭವಿಸುತ್ತಿದ್ದಾರೆ. ಈ ವಸತಿ ಶಾಲೆಗೆ ಆಂಗ್ಲ ಭಾಷೆ ಶಿಕ್ಷಕರನ್ನು ಕೂಡಲೇ ನೇಮಕ ಮಾಡಬೇಕೆಂದು ವಾಲ್ಮೀಕಿ ಸಮಾಜದ ಮುಖಂಡರಾದ ಎಂ ಎಸ್ ಬಟ್ಗಿಯವರು ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ ವಿಜಯಪುರ ಇವರಿಗೆ ಹಾಗೂ ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ.
ಕಾಲು ದೃಷ್ಟಿ ಮಾಡೋಲ್ಲ. ಅವ್ರು ಸರ್ ಹೇಳ್ದಂಗೆ ಒಂದು ಕೆಲಸ ಮಾಡಿ ನೀವು.
ಈಗ ಒಂದು ಹಾಳಿ ಬರ್ರಿ ಸರ್, ಬರ್ರಿ. ಇಂಗ್ಲೀಷ್ ಶಿಕ್ಷಕರು ನಮ್ಮಲ್ಲಿ ಇಷ್ಟು ವರ್ಷದಿಂದಿಲ್ಲ. ಅದಕ್ಕೆ ನಿಮ್ಗೆ ಸರ್ಕಾರ ಏನಿದೆ ಇದು ನಿಮ್ಮ ಸತ್ಯ ನೀವು ಮೇಲಾಧಿಕಾರಿ ಬರೀರಿ. ಯಾರಿಗೆ ಪೋದಾರ ಆ ಪೋದಾರ ಬರೀ ನಮಗೆ ಕೊಡ್ರಿ ಕಾಪಿಗೆ, ಅದನ್ನ ತೊಗೊಂಡು ಹೋಗ್ಬಿಡ್ತಾನೆ.
ಅದು ಉಲ್ಲೇಖ ಅವರು ಬರೀತಾರೆ.
ಹಾಂ ಹಾಂ ನಾವು ಸರ್ಕಾರಿ ಮೊರಾರ್ಜಿ ವಸತಿ ಶಾಲೆ ಕಿತ್ತೂರು ಚೆನ್ನಮ್ಮ ಶಾಲೆ, ಇದು ಹನ್ನೊಂದು ತಾಲೂಕಿನಾಗ ಐತಿ. ಅಲ್ಲಿ ಏನಿದೆ, ಮೊರಾರ್ಜಿ ಶಾಲೆ ಒಳಗೆ ಶಿಕ್ಷಕರಿಗಿಲ್ಲ, ಶಿಕ್ಷಕರಿಲ್ಲ. ಯಾವ ಶಿಕ್ಷಕರಿಲ್ಲ ಬಂದು ಇಂಗ್ಲೀಷ್ ಶಿಕ್ಷಕರಿಲ್ಲ. ಕಳೆದ ಎರಡು ಸಾವಿರ ಇಪ್ಪತ್ತೆರಡರಿಂದ ಇಲ್ಲಿವರೆಗೆ ಶಿಕ್ಷಕರಿಲ್ಲ, ಯಾವ ಅತಿಥಿ ಶಿಕ್ಷಕರು ಇಲ್ಲ. ಹೀಗಾಗಿ ವಿದ್ಯಾರ್ಥಿನಿಯರಿಗೆ ಅದು S C S T hostel ಐತಿ. ಈ ಬಗ್ಗೆ ನಾವು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ ಹೇಳಿದೆವು, ಮಾನವರಿಗೆ ಪುಂಡ್ಲಿಕ್ ಮಾನವರು ಹೇಳಿದೆವು, ಈಗಿನ ಇದ್ದಂಥ ಪೊದ್ದಾರ್ ಸಾಹೇಬ್ರಿಗೆ ಹೇಳಿದೆವು. ಯಾರು ಹೇಳಿದ್ರು ಏನೂ ಕ್ರಮ ಆಗ್ತಾ ಇರಲಿಲ್ಲ. ಈಗ ಅವ್ರ ಗೋಳು ಯಾರು ಕೇಳೋರು ವಿದ್ಯಾರ್ಥಿಗಳು? ಯಾಕಂದ್ರೆ ಕಳೆದ ಐದಾರು ವರ್ಷಗಳಿಂದ ಶಿಕ್ಷಕರಿಲ್ಲರು ಒದ್ದಾಡಕತ್ತಾರೆ. ಅದಕ್ಕೆ ದಯವಿಟ್ಟು ನಮ್ಮ ಜಿಲ್ಲಾಧಿಕಾರಿ ಆಗಲಿ, ಸಮಾಜ ಕಲ್ಯಾಣ ಸಚಿವರಾಗಲಿ, ಮುಖ್ಯಮಂತ್ರಿಗಳಾಗಲಿ, ಆ ರಾಜ್ಯದಲ್ಲಿರುವಂಥ ಇದು ಸೈನ್ಸ್ ಮತ್ತು ಇಂಗ್ಲೀಷ್ ಶಿಕ್ಷಕರನ್ನು ಕೂಡಲೇ ನೇಮಕಾತಿ ಮಾಡಿ ಆ ಹುಡುಗರಿಗೆ ಶಿಕ್ಷಣಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಇಲ್ಲಾಂದ್ರೆ ಆ ಹುಡುಗರು ಶಿಕ್ಷಣ ಹಾಳಾಕತಿ. ಇದನ್ನು ಹುಡುಗರು ಶಿಕ್ಷಣ ಹಾಳಾಕ ಕಾರಣಪ್ಪ ಅಂದ್ರೆ ಸರ್ಕಾರಿ ಕಾರಣ ಆಕೈತಿ. ಯಾಕಂದ್ರೆ ಸರ್ಕಾರ ಕೂತು ಶಿಕ್ಷಕರು ನೇಮಿಸಲಾರ್ದ ಆ ಹುಡುಗರನ್ನ ಎಸ್ ಸಿ ಎಸ್ ಟಿ ಸೌಲಭ್ಯ ಅಂತ ಹೇಳಿ ಹೇಳ್ಕೊತ ಬರೀ ಅಲ್ಲಿ ನೀವು ಹೇಳೋದಲ್ಲ. ಈ ಸ್ಕೂಲ್ಗೆ ಹೋಗ್ಬೇಕಲ್ಲಿ, ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಸ್ಕೂಲ್ನಾಗ ಹೋದ್ರೆ ಏನಿಲ್ಲ ಸೌಲಭ್ಯ ಅಲ್ಲಿ. ಯಾಕಂದ್ರೆ ವಿಜ್ಞಾನ ಶಿಕ್ಷಕರಿಲ್ಲ, ಕನ್ನಡ ಶಿಕ್ಷಕರಿಲ್ಲ, ಇಂಗ್ಲೀಷ್ ಶಿಕ್ಷಕರಿಲ್ಲ. ಎದಕ್ಕೆ ಮಾಡ್ತೀರಿ? ಯಾವಾಗಕ್ಕೋಸ್ಕರ ಮಾಡ್ತೀರಿ ನೀವು ಆ ಶಾಲೆಗಳನ್ನು? ಉನ್ನತ ದರ್ಜೆ ಶಾಲೆ ಅಂತ ಹೇಳೋದು, ಅದು ಬಂದು ಲಾಭ ಇಲ್ಲ, ದೂಜ ಲೂಟಿ ಮಾಡೋದು, ಇವೆಲ್ಲ ಹೆಂಗಿದು? ಅದಕ್ಕೆ ದಯವಿಟ್ಟು ಏನಾಗಿದೆ, ಸಮಾಜ ಕಲ್ಯಾಣ ಸಚಿವರು, ಶಿಕ್ಷಣ ಸಚಿವರು, ಮುಖ್ಯಮಂತ್ರಿಗಳು, ಜಿಲ್ಲಾಧಿಕಾರಿಗಳು ಇದನ್ನು ತಕ್ಷಣ ವಸತಿ ಶಾಲೆ ಕಿತ್ತೂರು ರಾಣಿ ಚೆನ್ನಮ್ಮ ವಿಭೂತಿ ಇದು, ಆ ಶಾಲೆಯಲ್ಲಿ ವಿದ್ಯಾರ್ಥಿಗಳು ಗೋಳು ಕೇಳುವರು ಯಾರು? ಇದೇ ರೀತಿ ರಾಜ್ಯದ ಎಲ್ಲ ವಸತಿ ಶಾಲೆಯಲ್ಲಿ ಹಿಂಗೆ ಐತಿ. ಅದಕ್ಕೆ ಅಸ್ತವ್ಯಸ್ತ ಐತಿ. ಸುಮ್ಮನೆ ಸರ್ಕಾರ ಕೊಡ್ತೈತೆ ಹೇಳಿ ನಾವೆಲ್ಲ ಬರುವಂಥ ಸೌಲಭ್ಯಗಳು ಲೂಟಿ ಮಾಡಾಕತ್ತಾರೆ. ಆ ಲೂಟಿ ಮಾಡೋದನ್ನು ನಿಲ್ಲಿಸಬೇಕು. ಮಕ್ಕಳಿಗೆ ಉನ್ನತ ಶಿಕ್ಷಣ, ಒಳ್ಳೆಯ ಶಿಕ್ಷಣ ಸಿಗುವಂತೆ ಮಾಡ್ಬೇಕಂತೇಳಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಮಲ್ಲಿಕಾರ್ಜುನ ಮಟ್ಟಿಗೆ ವಾಲ್ಮೀಕಿ ಸಂಘದ ರಾಜ್ಯಾಧ್ಯಕ್ಷ.